ನೋಡಿ, ಇದು ತ್ರಿವೇಣಿ ಸಂಗಮ, ಇದು ಭಾಗಮಂಡಲ ಮಡಿಕೇರಿ ರಸ್ತೆ. ನೋಡಿ, ಸ್ವಲ್ಪ ನೀರು ಪಾಸ್ ಆಗ್ತಾ ಉಂಟು. ಈ ವರ್ಷ ಮೊದಲನೇ ಬಾರಿಗೆ ಪುನರ್ವಸು ಮಳೆಯ ಆರ್ಭಟಕ್ಕೆ ಭಾಗಮಂಡಲ ಮಡಿಕೇರಿ ರಸ್ತೆ ಮೇಲೆ ನೀರು ಪಾಸ್ ಆಗ್ತಾ ಉಂಟು. ನೋಡಿ, ಕಾಣ್ತಾ ಇದೆ ನಿಮಗೆ, ನೀರು ಹರಿತಾ ಇದೆ ಸಣ್ಣದಾಗಿ. ಇದು ಸ್ವಲ್ಪ ಜೋರು ಮಳೆ ಬಂದ್ರೆ ಜಾಸ್ತಿ ಆಗುವ ಚಾನ್ಸಸ್ ಇದೆ ನೀರು. ಮಳೆ ಬರ್ತಾನೆ ಇದೆ. ಈ ಕಡೆ ತಣ್ಣಿಮನಿ ಕರಿಕೆ ಸೈಡು ಜೋರು ಮಳೆ ಆಗ್ತಿದೆ ಅಂತ ಕಾಣ್ತದೆ. ಯಾಕೆ ಅಂತ ಹೇಳಿದ್ರೆ ಫುಲ್ಲು ಕಲರ್ ನೀರು ಬರ್ತಾ ಉಂಟು ಆ ಕಡೆ ರಸ್ತೆಯಲ್ಲಿ. ನಮ್ಮ ಭಾಗಮಂಡಲ ಮಡಿಕೇರಿ ತಲಕಾವೇರಿ ಸೈಡ್ ಮಳೆ ಕಡಿಮೆ ಇದೆ ಅಂತ, ಆ ಕಡೆ ಏನು ಅಷ್ಟೊಂದು ಇದಿಲ್ಲ ನೀರು. ಇದು ನೀವು ತ್ರಿವೇಣಿ ಸಂಗಮದ ಹೂದೋಟ ನೋಡ್ತಾ ಇದ್ದೀರಾ, ಸಂಪೂರ್ಣ ಮುಳುಗಡೆಗೊಂಡಿದೆ ಹೂತೋಟ. ಎರಡು ದಿನ ಹೀಗೆ ನೀರು ನಿಂತ್ರೆ ಗೊತ್ತಾಗ್ತದೆ ಹೂತೋಟದ್ದು ಏನಾಗುತ್ತೆ ಕತೆ ಅನ್ನೋದು. ನೋಡಿ, ಇದು ದೇವಸ್ಥಾನದ ದ್ವಾರ. ಇಲ್ಲಿ ನೋಡಿ, ಈ ನೀರಿನ ಕಲರ್ ನೋಡಿ ಚೇಂಜ್ ಆಗಿದೆ. ಕಾವೇರಿ ನೀರಿನ ಕಲರು ಈ ನೀರಿನ ಕಲರ್ ವ್ಯತ್ಯಾಸ ಇದೆ. ಅಂದ್ರೆ ಈ ಕಡೆ ಮಳೆ ಜಾಸ್ತಿ ಆಗ್ತಾ ಇದೆ. ನೋಡಿ, ಹೂತೋಟ ಸಂಪೂರ್ಣ ಮುಳುಗಡೆಗೊಂಡಿದೆ. ಇದೀಗ ಇಪ್ಪತ್ನಾಲ್ಕು ಗಂಟೆ ನೀರು ನಿಂತಾಗಾಯ್ತು ಈ ಹೂತೋಟದಲ್ಲಿ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀರು ನಿಂತಿದೆ ಈ ಹೂದೋಟದಲ್ಲಿ. ಇನ್ನು ಇಪ್ಪತ್ನಾಲ್ಕು ಗಂಟೆ ನೀರು ನಿಂತ್ರೆ ಹೂದೋಟ ಏನಾಗಬಹುದು?